ಸತತ ಪ್ರಯತ್ನ ಮಾಡ್ತಾ ಇದ್ರೆ ಎಂತಹ ದೊಡ್ಡ ಸಾಧನೆ ಬೇಕಾದರೂ ಮಾಡ್ಬೋದು ಅಂದರೆ ನೀವು ನಂಬ್ತೀರಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕತೆ ಕೇಳಿ. ಒಬ್ಬ ರೈತ ಇದ್ದ. ಆತ ತನ್ನ ಮನೆಯ ಅಂಗಳದಲ್ಲಿ ವಿವಿಧ ರೀತಿಯ ತರಕಾರಿಗಳನ್ನು ಚೊಕ್ಕವಾಗಿ ಸ್ವಲ್ಪ ಸ್ವಲ್ಪದಾಗಿ ಬೆಳೀತಾ ಇದ್ದ. ತನ್ನ ಮನೆಗೆ ಬೇಕಾದಂಥ ಹೂಗಳನ್ನು ತಾನೇ ಬೆಳೆದುಕೊಳ್ತಾ ಇದ್ದ. ಅದರಲ್ಲಿ ದಾಸವಾಳದ ಗಿಡವೂ ಕೂಡ ಇತ್ತು. ಅದು ರೆಂಬೆ ಕಂಬೆಗಳೆಲ್ಲ ಹರಡಿಕೊಂಡು ತುಂಬ ಗುಂಪಾಗಿ ಚೆನ್ನಾಗಿ ಸೊಗಸಾಗಿ ಬೆಳೆದಿತ್ತು. ಆ ದಾಸವಾಳದ ಗಿಡದಲ್ಲಿ ಗುಬ್ಬಿಗಳು ಬಂದು ಗೂಡನ್ನು ಕಟ್ಕೊಂಡಿದ್ವು. ಆ ಗೂಡಿನಲ್ಲಿ ತಮ್ಮ ಮರಿಗಳಿಗೆ ಆಹಾರವನ್ನು ತಂದು ಕೊಡ್ತಾ ಇದ್ದು, ಗುಬ್ಬಿ ಮರಿಗಳು ಸಂತೋಷವಾಗಿ ಆ ಮನೆ ಅಂಗಳದ ತೋಟದಲ್ಲಿ ಆ ಗೂಡಿನಲ್ಲಿ ವಾಸ ಮಾಡ್ತಾ ಇದ್ದು. ಆದರೆ ದುರದೃಷ್ಟವಶಾತ್ ಒಂದು ಸಾರಿ ಏನಾಗುತ್ತೆ, ಜೋರಾಗಿ ಗಾಳಿ ಬೀಸಿದ ಮಳೆ ಬಂದು ಬಿಡುತ್ತೆ. ಹಾಗಾಗಿ ಆ ದಾಸವಾಳದ ಗೂಡು ಏನಾಗುತ್ತೆ, ನೆಲಕ್ಕೆ ಬಿದ್ದು ಹೋಗ್ಬಿಡುತ್ತೆ. ಅದರಲ್ಲಿ ಚಿಕ್ಕ ಚಿಕ್ಕ ಮರಿಗಳು ಇರ್ತವೆ. ಕೆಲವು ಮರಿಗಳಂತೂ ಸ್ವಲ್ಪ ದೊಡ್ಡವಾಗಿರುತ್ತವೆ, ರೆಕ್ಕೆಗಳು ಬಂದಿರುತ್ತವೆ. ಹಾಗಾಗಿ ಅಮ್ಮ ಗುಬ್ಬಿ ಬಂದುಬಿಟ್ಟು ಆ ಮರಿಗಳನ್ನೆಲ್ಲ ಹಾರೋದನ್ನ ಹೇಳ್ಕೊಟ್ಟು ಕರ್ಕೊಂಡು ಬೇರೆ ಕಡೆ ಹೊರಟೋಗ್ಬಿಡುತ್ತೆ. ಆದರೆ ಒಂದು ಮರಿ ತಪ್ಪಿಸ್ಕೊಂಡ್ಬಿಡುತ್ತೆ ರೀ. ಯಾಕೆ ಅಂದರೆ ಅದು ಒಂದು ಚಿಕ್ಕ ಪುಟ್ಟದಾದ ಮರಿ, ರೆಕ್ಕೆಗಳಿನ್ನೂ ಬಲ್ತಿರೋದಿಲ್ಲ. ಎಲ್ಲರೂ ಬಿಟ್ಟು ಹೊರಟೋಗುತ್ತವೆ. ಮತ್ತೆ ಬೇರೆ ಗುಬ್ಬಿ ಮರಿಗಳು ಬಂದು ಹಾರು ಹಾರು ಅಂತ ಹೇಳುತ್ತವೆ. ಆದರೆ ಅದು ಹಾರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ರೆಕ್ಕೆಗಳು ಬಲ್ತಿರೋದಿಲ್ಲ, ಹೇಗೆ ಹಾರುತ್ತೆ ತಾನೇ? ಅದರ ಅಮ್ಮನಿಗೆ ತುಂಬ ಸಂಕಟ ಆಗ್ಬಿಡುತ್ತೆ. ಪ್ರತಿದಿನ ಬರುತ್ತೆ, ನೋಡುತ್ತೆ, ಎಲ್ಲ ಗುಬ್ಬಿ ಮರಿಗಳು ಹಾಡ್ಕೊಳ್ಳುತ್ತವೆ. ಅಯ್ಯೋ ಬಿಟ್ಟು ಬಿಡು, ಎಲ್ಲ ನಿನ್ನ ಮರಿಗಳನ್ನು ಕಾಪಾಡಿದ್ಯಾ, ಒಂದೇ ಒಂದು ಮರಿ ತಾನೇ ಹೋದ್ರೆ ಹೋಗುತ್ತೆ, ಪರವಾಗಿಲ್ಲ ಅಂತ ಹೇಳಿ ಬಾ, ನಮ್ಮ ಸಂತತಿಯನ್ನು ನಾವು ನೋಡ್ಕೊಳ್ಳೋಣ, ನಮ್ಮ ಬೇರೆ ಸ್ಥಳವನ್ನು ನಾವು ನೋಡಿಕೊಂಡು ಬೇರೆ ಮಕ್ಕಳಿಗೆ ಆಹಾರವನ್ನು ಉಣಿಸ್ಕೊಂಡು ನಮ್ಮ ಜೀವನವನ್ನು ನಾವು ನೋಡ್ಕೊಳ್ಳೋಣ, ಬಂದು ಬಿಡು, ಸಮಾಧಾನ ಮಾಡ್ಕೊ ಅಂತ ಅದರ ಅಮ್ಮನಿಗೆ ತುಂಬ ಪರಿಪರಿಯಾಗಿ ಹೇಳುತ್ತವೆ. ಆದರೂ ಆ ಗುಬ್ಬಿಯ ಅಮ್ಮನಿಗೆ ಎಲ್ಲೋ ಒಂದು ಕಡೆ ಕಾನ್ಫಿಡೆಂಟ್ ಇರುತ್ತೆ, ಅಯ್ಯೋ ನನ್ನ ಗುಬ್ಬಿ ಮರಿ ಮತ್ತೆ ಬರುತ್ತೇನೋ ಅಂತ. ಪ್ರತಿದಿನ ಬರುತ್ತೆ, ನೋಡುತ್ತೆ. ಆಗ ಆ ಮರಿ ಒಂಟಿ ಆಗ್ಬಿಡುತ್ತೆ, ಅಮ್ಮನನ್ನ ಕಳ್ತ್ಕೊಂಡ್ಬಿಡುತ್ತೆ, ತನ್ನ ಸಂತತಿಯವರೆಲ್ಲ ಹಾರ್ಕೊಂಡು ದೂರ ಹೋಗ್ಬಿಡ್ತಾರೆ. ಅದು ಹಾರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಅದು ಏನು ಮಾಡುತ್ತೆ, ಅದೇ ಒಂದು ಅಂಗಳದಲ್ಲಿ ಉಳ್ಕೊಬಿಡುತ್ತೆ. ಆಗ ರೈತ ಅದನ್ನು ನೋಡ್ತಾನೆ, ಅದನ್ನು ಯಾವುದೇ ಕಾರಣಕ್ಕೂ ಮುಟ್ಟೋದಿಲ್ಲ, ತೊಂದರೆಯನ್ನು ಕೊಡೋದಿಲ್ಲ. ಸ್ವಲ್ಪ ಧಾನ್ಯಗಳನ್ನು ಹಾಕ್ತಾ ಇರ್ತಾನೆ. ಆ ಕಾಳು ಕಡಿಯನ್ನು ತಿಂದುಕೊಂಡು ಅದು ಅಲ್ಲೇ ವಾಸವಾಗಿರುತ್ತೆ. ದಿನ ಕಳೆದಂತೆ ಅದರ ರೆಕ್ಕೆಗಳು ಬಲಿಷ್ಠ ಆಗುತ್ತೆ. ದಿನನಿತ್ಯ ಬಂದು ಅದರ ಅಮ್ಮ ಬಂದು ನೋಡ್ತಾ ಇರುತ್ತೆ, ನನ್ನ ಮರಿ ಇಂದು ಹಾರಬಹುದೇನೋ, ನನ್ನ ಮರಿ ಮತ್ತೆ ಬರಬಹುದೇನೋ ಅಂತ ಅದರ ಹಾದಿಯನ್ನು ಕಾಯ್ತಾ ಇರುತ್ತೆ. ಆದರೆ ಈ ಚಿಕ್ಕದಾದ ಗುಬ್ಬಿ ಮರಿ ಕಂಗೆಡಲಾರಿ ಧೈರ್ಯವಾಗಿ ಇರುತ್ತೆ. ಸಿಕ್ಕ ಆಹಾರವನ್ನು ತಿಂದುಕೊಂಡು ತನ್ನ ರೆಕ್ಕೆಯನ್ನ ಬಲಪಡಿಸ್ಕೊಳ್ಳುತ್ತೆ. ಒಂದು ದಿನ ಬಂದು ಬಿಡುತ್ತೆ ನೋಡಿ. ಸತತ ಪ್ರಯತ್ನ ಮಾಡಿ ಮಾಡಿ ಹಾರೋದನ್ನ ಅದೇ ಸ್ವತಃ ಕಲ್ತ್ಕೊಳ್ಳುತ್ತೆ. ಸ್ವತಃ ಕಲ್ತು ಅದರ ಅಮ್ಮನ ಮಡಿಲನ್ನ ಸೇರ್ಕೊಂಡ್ಬಿಡುತ್ತೆ ಪುರ್ರನೆ ಹಾರಿ. ಇದನ್ನೇ ಅಲ್ವೇನ್ರಿ ಕಾನ್ಫಿಡೆಂಟ್ ಲೆವೆಲ್ ಅನ್ನೋದು.
ಸತತ ಪ್ರಯತ್ನದಿಂದ ಆತ್ಮವಿಶ್ವಾಸವನ್ನು ಇಟ್ಕೊಂಡು, ಕಾನ್ಫಿಡೆಂಟ್ ಇಟ್ಕೊಂಡು ಜೀವನದಲ್ಲಿ ಮುಂದುವರೆದೇ ಆದ್ರೆ ಯಾರ ಮಾತುಕನ್ನ ನೀವನ್ನು ತಲೆಗಾಕೋಬಾರ್ದು. ನಿನ್ನ ಕೈಲಾಗಲ್ಲ ಅಂದರೆ ಯಾಕಾಗಲ್ಲ ಅಂತ ಚಾಲೆಂಜ್ ಮಾಡಿ ಕೇಳಿ ನೋಡಿ, ಎಲ್ಲವೂ ಸಾಧ್ಯ ಆಗ್ಬಿಡುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನ ಮರಿಬೇಡಿ. ಕಮೆಂಟಲ್ಲಿ ಅಭಿಪ್ರಾಯ ತಿಳಿಸಿ.